Hi, welcome back to my channel. ನೀವು ನೋಡ್ತಿದ್ದೀರಾ chayavillage volg. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಈ ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ನಾಳೆ ಇಲ್ಲಿ ಈ ಕಡೆ ನಾಗರ ಹಬ್ಬ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಹಂಗಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಅಂದರೆ ಅಂದರೆ ಇವಾಗ ಬರೀ ಬಾಕ್ಸ್ಗಳೆಲ್ಲ ತೊಳ್ಕೊಂಡಿಲ್ಲ ನಾನು, ಹಾಗೆ ಒರೆಸ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ನೆಕ್ಸ್ಟು ನಾನು ಮತ್ತೆ ಹಬ್ಬ ಜಾತ್ರೆ ಇದೆ, ಅವಾಗೆಲ್ಲ ಮತ್ತೆ ತೊಳಿಬೇಕು ಅಂತ ಹೇಳ್ಬಿಟ್ಟು ಹಾಗೆ ಎಲ್ಲ ಗೋಡೆ ಎಲ್ಲ ಒರೆಸ್ಕೊಂಡು ಮತ್ತು ಏನಪ್ಪ ಅಂದರೆ ಬಾಕ್ಸ್ಗಳೆಲ್ಲ ಒರೆಸ್ಕೊಂಡಿದ್ದೀನಿ. ಇದು ಮೇಲೆ ನಮ್ಮದು ಅಟ್ಟ ಹೇಳಿ ಇಷ್ಟಿಷ್ಟು ಧೂಳಿತ್ತು ಅಂದರೆ ಅಂದರೆ ನಾನು ಲಾಸ್ಟ್ ಹಬ್ಬನ ನಾನು ಮಾಡೋಕ್ಕಾಗಿರಲಿಲ್ಲ ಅಂತೇಳ್ಬಿಟ್ಟು ಮಾಡಿರಲಿಲ್ಲ. ಆವಾಗ ನೀಟಾಗಿ ಧೂಳ ಕೊಡುವಕ್ಕಾಗಿರಲಿಲ್ಲ, ಹಂಗಾಗಿ ಇದಕ್ಕೆ ನಂಗೆ ಕೊಡಲೇಬೇಕಾಗಿತ್ತು. ನೀವೇ ನೋಡ್ಬೋದು ಎಷ್ಟು ಧೂಳು ಬರ್ತಾಯಿದೆ ಅಂತ ಹೇಳ್ಬಿಟ್ಟು, ಸಿಕ್ಕಾಪಟ್ಟೆ ಧೂಳಿತ್ತು. ಹಾಗೆ ನಮ್ಮ ಮನೆಯವರು ಕೂಡ ನಾನು ಬರ್ತೀನಿ ಎಲ್ಪ್ ಮಾಡ್ತೀನಿ ಅಂತ ಹೇಳಿದರು. ಬಟ್ ಅವರು ಬೇರೆ ಕೆಲಸದಲ್ಲಿ ಅದೇ ಪೈಪ್ ಲೈನ್ ಬೇರೆ ಮಾಡಿಸೋದಕ್ಕೆ ಇತ್ತು ಅಂತೇಳಿ ಅವರು ಪೈಪ್ಗಳನ್ನೆಲ್ಲ ತರೋಕೆ ಹೋಗಿದ್ರು ನಮ್ಮ ಮಾವ ಮತ್ತು ನಮ್ಮ ಮನೆಯವರು. ಹಾಗೆ ಎಲ್ಲ ಧೂಳೆಲ್ಲ ಮುಗೀತು. ಇವಾಗ ಗೋಡೆ ಎಲ್ಲ ತೊಳಿಬೇಕಾಗಿತ್ತಲ್ಲ, ಹಾಗಾಗಿ ಗೋಡೆನ ಫುಲ್ ಕೈಯಲ್ಲೆಲ್ಲ ಒರೆಸ್ಕೊಂಡು ಆಮೇಲೆ ನೆಲ ಎಲ್ಲ ಕೋಲಲ್ಲಿ ಒರೆಸೋಣ ಅಂತೇಳಿ. ಹಬ್ಬಗಳಿಗಷ್ಟು ಯಾವುದೇ ಹಬ್ಬ ಬಂದರೂ ಕೂಡ ನಾವು ಇದೇ ಥರ ಈ ಕಡೆ ಸೈಡ್ ಕೂಡ ಈ ಥರ ಮಾಡ್ಕೊತಾರೆ. ಈಗ ಎಲ್ಲನೂ ಕ್ಲೀನ್ ಆಯಿತು. ಅಂದರೆ ಎಲ್ಲನೂ ತೊಳೆದ್ಬಿಟ್ಟೆ. ಅಂದರೆ ಗೋಡೆ ಎಲ್ಲ ತೊಳೆದ್ಬಿಟ್ಟು ಇನ್ನು ದೇವ್ರ ಮನೆ ಒಂದು ಕ್ಲೀನ್ ಮಾಡೋದಿದೆ, ಅದಕ್ಕೂ ಕೂಡ ಇವಾಗ ರೆಡಿ ಮಾಡ್ಕೊತಾ
ದಿವಾನ್
ಬಾಕ್ಸ್ ದಿವಾನ್ ಕಾಟ್
ಇದ್ದೀನಿ.
ಬಟ್ಟೆ ಇಡೋದಕ್ಕೆ ಅಂತ.
ಬಟ್ಟೆ ಇಡೋದಕ್ಕೆ ತಗೊಂಬಂದಿದ್ದಾರೆ ಅಂತೂ ಇಂತೂ.
ಚ ಗ್ಯಾಪ್ ಬಿಡೋಣ ಒಂಚೂರ ಇಲ್ಲ.
ಹ್ಞೂ ಹ್ಞೂ ಗ್ಯಾಪ್ ಬಿಡು, ಒಂದು ಹಾಸಿಗೆ ಬೇಕು ಇದಕ್ಕೆ ಸಪ್ರೇಟು.
ಮುಂದಿನ ಜಾಗಿ ಅಷ್ಟೊತ್ತಿಗೆ ರೂಮ್ ಮಾಡ್ತೀನಿ.
ನಾನೇ ಹೇಳೋಣ ಅಂತಿದ್ದೆ ನಿಮಗೆ.
ಇಲ್ಲ, ರೂಮ್ ಆಗುತ್ತೆ.
ಮತ್ತೆ ಹಿಂಗೆ ಓಡಾಡೋಕೆ ಹೆಂಗೆ ಮಾಡ್ತೀಯಾ?
ಇದು ಇಲ್ಲಿ ತೆಗಿತೀನಿ
ಇಲ್ಲಿ ಸರಿ. ಹಾಂ, ಏನು ಮೇಡಮ್, ಏನು ಬೇಕು ಮೇಡಮ್ ನಿಮಗೆ? ಹಾಂ ಹಾಂ ಅಣ್ಣ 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 ಅಂದ್ರೆ ಅದು ಅದು. ಹ್ಞೂ ನೈಟ್ ಏಳು ಗಂಟೆ ಆಗಿದೆ. ಇವಾಗ ನಾವು ಹೊನ್ವಳ್ಳಿಗೆ ಹೋಗ್ಬಿಟ್ಟು, ಅಂದರೆ ನಾಳೆ ನಾಗರ ಇರೋದ್ರಿಂದ ಸ್ವಲ್ಪ ಐಟಮ್ಸ್ ತರಬೇಕಾಗಿತ್ತು, ಹಂಗಾಗಿ ಹೊರಟಿದ್ದೀವಿ ನಾನು ನಮ್ಮ ಮನೆಯವರು.
ಅಂದ್ರೆ ಈ ಕಡೆ ಸೈಡ್ ನಾಗರ ಪೂಜೆ ಅಂತ ಮಾಡ್ತಾರೆ, ಬಟ್ ಅದು ನಾವು ಎಲ್ಲ ಅಂದ್ರೆ ಕಾಮನ್ ಆಗಿ ಕರೆಯೋದು ನಾಗರ ಅಂತ ಹೇಳ್ತಾರೆ, ಹಂಗಾಗಿ ನಾನು ನಾಗರ ಅಂತ ಹೇಳಿದೆ. ಆ ಏನಪ್ಪಾ ಅಂತಂದ್ರೆ ಸ್ವಲ್ಪ ತರಕಾರಿ ತರ್ಬೇಕಾಗಿತ್ತು, ಮತ್ತೆ ಪೂಜೆಗೆ ಏನೋ ಹಣ್ಣು ಮತ್ತೆ ಹೂಗಳು ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ತರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನಮ್ಮನೆಯವರು ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು, ಲೇಟ್ ಆಯ್ತು, ಔಷಧಿ ಹೊಡೆಯಕ್ಕೆ ಕೆಲ್ಸಕ್ಕೆ ಹೋಗಿದ್ರು, ಲೇಟ್ ಆಯ್ತು. ಇವಾಗ ಹೋಗ್ತಾ ಇದೀವಿ, ಏನೆಲ್ಲ ತಗೊಳ್ತೀವಿ ನೋಡಿ ನೀವು. ಇವಾಗ ನಮ್ಮ ಮನೆಯವರು ಪೆಟ್ರೋಲ್ ಹಾಕ್ಸ್ಕೊಂಡ್ರು. ಇವಾಗ ಮತ್ತೆ ಹೊನ್ವಳ್ಳಿ ಸಿಟಿ ಒಳಗೆ ಹೋಗ್ತಾ ಇದೀವಿ.
ನೋಡೋಣ, ಬೈಕ್ ಕ್ಲಿಯರ್ ಆಗಿದೆ, ಬೈ ಮಾಡ್ಸೋದು.
ಹಾಗೆ ನಮ್ಮ ಮಾವ ಅವರು ಪಾನಿಪುರಿ ಇಲ್ಲ ಮಸಾಲೆ ಪುರಿ ತೊಗೊಂಬನ್ನಿ ಅಂತ ಹೇಳಿದರು. ಬಟ್ ಮಸಾಲೆ ಪೂರಿ ಒಂದು ಅಂಗಡಿ ಕ್ಲೋಸ್ ಮಾಡಿದರು, ಇನ್ನೊಂದು ಅಂಗಡಿ ಇತ್ತು, ಬಟ್ ಅಲ್ಲಿ ಆಲ್ರೆಡಿ ಖಾಲಿ ಆಗಿತ್ತು.
ಅಮ್ಮ
ಕೇಳಿಕೊಂಡು ಇನ್ನೇನು ವಾಪಸ್ ಬಂದ್ವಿ.
ರಾಮ ಅಂದ ನಮ್ಮ ಮಗರಾಮ ಅವ್ರು ಸುಮ್ಮನೆ ಹೋದ್ರಲ್ಲ ಇವರು.
ಏ ನಮ್ದಲ್ಲ, ಬಂದ್ರೆ ತಗೊಂಡೋಗ್ತಾರೆ ಬಿಡ್ರಿ, ಗೊತ್ತಿರುತ್ತಲ್ಲ.
ಏನಪ್ಪ ಯಾರ್ದ ನಮಗೆ ಗೊತ್ತು. ಅದೇ ಹೋಗಿ ಹೇಳಿ ಒಂಬತ್ತು ಗಂಟೆವರೆಗೂ ಒಂಬತ್ತುವರೆವರೆಗೂ ಇರ್ತೀವಿ, ಬಂದು ತಗೊಂಡೋಗ್ರಿ.
ಹಾ
ಹ್ಞೂ ಅಲ್ಲಿವರೆಗೂ ಅಷ್ಟೊತ್ತಿಗೆ ಬರ್ತೀವಿ ಅಂತ ಹೋದ್ರು ಅಷ್ಟೇ.
ಆ ಬರ್ಲಿಲ್ಲ ಅಂದ್ರೆ ಇಲ್ಲಿ ಒಳಗಿಟ್ಟ ಅಷ್ಟೇ. ಹ್ಮ್ ಮತ್ತೆ ಕೊಟ್ರಾಯ್ತು, ಅವೇನ್ ಇದಾಗಂಗಿತ್ತೆ.
ನಾಳೆ ಬಾಗಿಲು ತೆಗ್ದಾಗ ಕೊಟ್ರಾತು. ನಾವು ಮುಚ್ಚಿಟ್ಕೊಂಡು ಏನು ಮಾಡ್ಕೊಳೋಣ.
ಹ್ಮ್
ನಾಳೆಗೆ ತೆಗಿಯಲ್ಲ ರಜಾ ನಾಡ್ದು.
ನಾಳೆ ನಾಳೆ ಹಬ್ಬನಾ?
ಇಲ್ಲ ಸೂತ್ಕ ಕಣವ ನಮಗೆ ಸೂತ್ಕ ಬಂದೈತೆ, ಹಂಗಾಗಿ ಅದು ನಾಳೆ ಮಾಡಬೇಕಾಗಿತ್ತು.
ಓ ಬಾನ್. ಹೌದಾ? ಏನ್ ಸೂತ್ಕ?
ಆ ನಮ್ಮ ಮಾವನ ಮಗನ ಇವಳಿಗೆ ಹೆಂಗಸ್ರಿಗೆ ಹೆರಿಗೆ ಆಗೈತೆ, ಹನ್ನೆರಡು ದಿನ ನಾಳೆ ಸೂತ್ಕ ತೆಗಿಸ್ಕೊಂತಾರೆ.
ಹೌದಾ? ಹ್ಮ್ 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 ಹೌದಾ?
ಹ್ಞೂ ಅದು ಯಾವತ್ತ ಪೌರ್ಣಮಿ ಅಂದರು, ಭಾನುವಾರ ನಾಳೆ ಕೇಳ್ತೀವಿ.
ಹೊನ್ನವಳ್ಳಿ ಸೈಡ್ ಏನಾದರೂ ನೀವು ಬಂದರೆ ಇಲ್ಲಿ ಮಂಡಕ್ಕಿ ಮಾಡ್ತಾರೆ, ಸಖತ್ತಾಗಿರುತ್ತೆ. ಹತ್ತು ರೂಪಾಯಿಗೆ ನಿಜವಾಗ್ಲೂ ಹೊಟ್ಟೆ ತುಂಬ ಕೊಡ್ತಾರೆ, ತುಂಬ ರುಚಿಯಾಗಿ ಮಾಡ್ತಾರೆ ಆ ತಾತ. ನಾವಿಲ್ಲಿ ಎನಿ ಟೈಮ್ ಯಾವಾಗಾದರೂ ಹೊನ್ವಳ್ಳಿಗೆ ಬಂದರೆ ಇಲ್ಲೇ ತಿನ್ನೋದು. ಎರಡು ಮೆಣಸಿನ್ಕಾಯಿ ಒಂದು ಪ್ಲೇಟ್ ಮಂಡಕ್ಕಿ ಕೊಡ್ತಾರೆ, ಅದಕ್ಕೆ ಇಪ್ಪತ್ತು ರೂಪಾಯಿ ತಗೊಳ್ತಾರೆ.
ಇವಾಗ ನಾವು ಹೊನ್ವಳ್ಳಿ ಬಿಟ್ಬಿಟ್ಟು ಮನೆಗೆ ಹೋಗ್ತಾ ಇದೀವಿ. ಅಲ್ಲಿ ಒಂದ್ ಹತ್ರ ಚರ್ಮುರಿ ಹಾಕಿದ್ರಲ್ವಾ, ಅಲ್ಲಿ ತಿನ್ಕೊಂಡು ಇವಾಗ ಮನೆಗೆ ಹೊರಟಿದೀವಿ. Very good.
ಇದುವರೆಗೂ ಕರೆಕ್ಟಾಗಿ ಆಗ್ತಿದ್ದೆ, ಬಂದು ಸತ್ಯ ಒಂದು ಅಷ್ಟಲ್ಲ ನೋಡಿ, ಹುಳ ಇದಾವಲ್ಲ ನೋಡಿ, ಹಿಂಗೆ ಹಾಕು.
ನಾನು ಬಂದ್ಮೇಲೆ ವೆರಿ ಗುಡ್ ಗೊತ್ತ ನನಗೆ. ಏನ್ ಮನೆ? Very good, very good.
ಅಮ್ಮ, ನನ್ಗೊಂದು ಕೊಡು.
ಮುಂಜಾವ ಒಂದು ಸೇರು ಬೀಜ ಕೊಡ್ತೀನಿ ಅಂದೈತಿ, ನೆಕ್ಸ್ಟ್ ಹಾಕೋಣ.
ಹ್ಞೂ
ಪಟ್ಟಿಗೆ ಹಾಕಿದರೆ ಒಂದು ಪಟ್ಟಿಗೆ ಅಂದರೆ ಎರಡು ಪಟ್ಟಿಗೆ ಹಾಕೋಣ, ಖಾಲಿ ಇರಲಿಲ್ಲ ಅಂದರೆ.
ಹ್ಞೂ
ಪಾಪ
ಏನ್ ಮಾಡ್ತಿದ್ದೀರಾ?
ನೋಡೋರು ಎಷ್ಟು ಕಷ್ಟಪಡ್ತಾರೆ ಚಿನ್ನಮ್ಮ, ನೀನು ಆ ಥರ ಕಷ್ಟಪಡಬಾರ್ದು ಅಂದರೆ ಚೆನ್ನಾಗಿ ಓದಬೇಕು, ಗೊತ್ತಾಯ್ತಾ?
ಆಗ್ತೀನಿ.
ನೋಡಲ್ಲ ತಾತ ಎಷ್ಟು ಕಷ್ಟಪಡ್ತೈತೆ ಅಲ್ವಾ?
ಹ್ಮ್
ಇಂಥವಕ್ಕೆ ಲೈಕ್ ಮಾಡಬೇಕು.
ಹ್ಞೂ ಪಾಪ ಎಷ್ಟು.
ಪಾಪ ಅವ್ರು ಅಷ್ಟು ಬುದ್ಧಿ ಕಲಿತಾರೆ.
ಹ್ಞೂ ನೀನು ಅಷ್ಟೇ.
ಅವ್ರು ಓದ್.
ಇವತ್ತು ಎಷ್ಟು ಹೋಮ್ವರ್ಕ್ ಬರ್ದೆ ಚಿನ್ನಮ್ಮ?
ನಾನು ಈ ಫುಲ್ ಬರ್ದೆ.
ಯಾವಾಗ? ಅಣ್ಣ ನೋಡಿಲ್ಲ? ಇಲ್ಲ ಮನೆಗ?
ಇವಾಗ ಮನೆಗೆ ಮನೆಗೆ ಬರ್ದೆ.
ಸುಳ್ಳು ಹೇಳ್ಬಾರ್ದು. ಎಲ್ಲಿ ಬರ್ದಿದೀಯಾ?
ಏ, ತಾತ ಬರ್ಕೊಟ್ಟು ಬರ್ದೆ.
ಬರ್ದಿಯಾ?
ಹ್ಮ್
ಸರಿ, ಬರ್ದಿದ್ರೆ ಓಕೆ, ಬರಲಿಲ್ಲ ಅಂದರೆ ಅದೇ ನಿನಗೆ, ಸರಿನಾ?
ಹ್ಮ್ ಬ
ಡೈಲಿ ಬರಿಬೇಕು.
ಬರೀತೀನಿ.
ಹ್ಞೂ
ನಾನಂತೂ ಬರೀತೀನಿ.
ಹುಷಾರು ನೋಡಬೇಕು ಚಿನ್ನಮ್ಮ, ಹುಳ ಇರ್ತವೆ. ಹ್ಞೂ
ನೋಡ್ಕೊಂಡು ಸುಲ್ಲಿತಿದ್ದೀನಿ ನಾನು.
ಹ್ಞೂ ಇಲ್ಲಿದಾವೆ ತಕ, ಇವನ್ನ ಬಗ್ಗಕ್ಕಾಗಲ್ಲ.
ಅರಳದ
ಅರಳದ ತುಸು ಮಲ್ಲಿಗೆ.
ನೋಡೋಕೆ ಖುಷಿ ಆಗ್ತದೆ ಇಲ್ಲಿಯ ಲೋಕಲ್ ವಾತಾವರಣ
ನಮ್ಮ ಮನೆಯವರು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ ನೋಡಿ ಇವತ್ತು.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್.
ಏಯ್ ಯಾಕೆ
ಡ್ರೆಸ್ಸು, ವೇಷಭೂಷಣನೇ ಬೇರೆ.
ಗಲಾಟೆ ಯಾಕೆ ಮಾಡ್ತೀಯಾ? ಸುಮ್ಮನೆ ಇರೋಕ್ಕಾಗಲ್ವಾ?
ಎಷ್ಟು ಕಷ್ಟ ಪಟ್ಟು ಅವ್ರು ನೋಡ್ತಿದ್ರೆ
ಹ್ಞೂ
ಅವ್ರಿಗೆ ಬೇಜಾರಾಯ್ತು.
ಅಮೆರಿಕನ್ ಗಾಡಿಗಳು ಹಮ್ಮರೆಲ್ಲ ನಿಂತಿದೆ ಇಲ್ಲಿ. ಹಮ್ಮರ್ ಅಮೆರಿಕದ ಮಿಲಿಟರಿ ವೆಹಿಕಲ್ ನಿಲ್ಲಿಸಿ ಮುಂದೆ.
ಎಷ್ಟು ಕಷ್ಟಪಟ್ಟು ಓದ್ತಿದ್ದಾರೆ.
ವರ್ಷ.
ಅಲ್ಲ, ಅವನ ಅವನ ನಾಗರಣ ಸಾಹೇಬ್ರ ತಲೆಗೆ ಆಡುವರ್ನೂರು ಮುನ್ನೂರು ರೂಪಾಯಿ ಕೊಟ್ಟಾರ ಕಾಣತೈತಿ ಇವ್ರಿಗೆ. ಅದಕ್ಕ ಈ ನಮೂನಿ ದುಡ್ಡು ಕೊಟ್ಟು ಒದರ್ಸ್ಕೊಂಡು.
ಹಾಗೇ ನಮ್ಮ ಜೊತೆಯಲ್ಲಿ ಬೆಳೀತಾರೆ ಅವರು. ಅವರೆಕಾಯಿ ಹಾಕಿದ್ರು ಅಂತ ಹೇಳ್ಬಿಟ್ಟು ಅವರೆಕಾಯಿ ಕುಯ್ಕೊಂಬಂದಿದ್ದೆ ನಿನ್ನೆ. ಅವರೆಕಾಯಿನೂ ಹಂಗೆ ನಾಳೆ ನಾಗರ ಅಂತ ಹೇಳ್ಬಿಟ್ಟು ಮಾಡ್ತೀವಲ್ಲ, ಅದಕ್ಕೆ ಅವರೆಕಾಳ್ದೇ ಶ್ರೇಷ್ಠ ಅಂತ ಹೇಳ್ಬಿಟ್ಟು ಅದೇ ಅವರೆಕಾಳು ಪಲ್ಯ ಮತ್ತು ಅವರೆಕಾಳೆಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಬೇಕು. ಹಾಗಾಗಿ ಅವರೆಕಾಳು ನಮ್ಮ ಮನೆಯವರು ಕೂಡ ಎಲ್ಪ್ ಮಾಡ್ತಾಯಿದ್ರು. ನನ್ನ ಮಗಳು ಕೂಡ ನಾನು ಅವರೆಕಾಳು ಸುಲಿತೀನಿ ಅಂತ ಹೇಳ್ಬಿಟ್ಟು ಅವಳು ಬಂದಳು. ಇವಾಗ ಈ ಮೂರು ಜನನೂ ಸೇರಿಬಿಟ್ಟು ಸುಲಿದ್ಬಿಟ್ರೆ ಬೇಗ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಸುಲಿತಾ ಇದ್ವಿ. ಓಕೆ, ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. Okay, bye bye.